ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital TV. ನಾನ್ ಸೃಷ್ಟಿ ನಾಯ್ಕ್. ಶಿರಸಿ ನಗರದಲ್ಲಿನ ದೀನದಯಾಳ್ ಭವನ ಹಾಗೂ ಬಿಜೆಪಿ ಕಚೇರಿಯ ಶುದ್ಧೀಕರಣ ನೆಪದಲ್ಲಿ ಕೆಲ ಬಿಜೆಪಿ ಮುಖಂಡರು ಅಸ್ಪೃಶ್ಯತೆ ಆಚರಣೆ ಮಾಡಿದ್ದಾರೆ ಎಂಬ ಆರೋಪಕ್ಕೆ ಸಂಬಂಧಿಸಿ ಸಮಾಜ ಕಲ್ಯಾಣ ಇಲಾಖೆ ಕ್ರಮಕ್ಕೆ ಮುಂದಾಗಿದೆ. ದಿನಪತ್ರಿಕೆಯಲ್ಲಿ ಪ್ರಕಟವಾದ ವರದಿ ಮತ್ತು ಸಂಘಟನೆಯ ದೂರು ಆಧರಿಸಿ ಪ್ರಕರಣದ ಕುರಿತು ನಿಯಮಾನುಸಾರ ಪರಿಶೀಲನೆ ನಡೆಸುವಂತೆ ಶಿರಸಿ ಉಪವಿಭಾಗದ ಪೊಲೀಸ್ ಉಪಾಧೀಕ್ಷಕರಿಗೆ ಪತ್ರ ಬರೆದಿದೆ.
ನ್ಯಾಷನಲ್ ಹೆರಾಲ್ಡ್ ಕೇಸ್ಗೆ ಸಂಬಂಧಿಸಿ ಕೇಂದ್ರ ಬಿಜೆಪಿ ಸರ್ಕಾರ ತನಿಖಾ ಸಂಸ್ಥೆಗಳನ್ನು ದುರುಪಯೋಗಪಡಿಸಿಕೊಳ್ಳುತ್ತಿದೆ ಎಂದು ಆರೋಪಿಸಿ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಶಿರಸಿಯ ಜಿಲ್ಲಾ ಬಿಜೆಪಿ ಕಚೇರಿಗೆ ಮುತ್ತಿಗೆ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಆದರೆ ಪ್ರತಿಭಟನೆಯ ನಂತರ ಕೆಲ ಬಿಜೆಪಿ ಮುಖಂಡರು ಗೋಮೂತ್ರ ಹಾಗೂ ಗೋಮಯ ಹಾಕಿ ಕಚೇರಿಯನ್ನ ಸ್ವಚ್ಛಗೊಳಿಸಿದ್ರು. ಈ ವೇಳೆ ಬಿಜೆಪಿ ನಗರ ಮಂಡಳ ಅಧ್ಯಕ್ಷ ಆನಂದ್ ಸಾಲೇರ್, ಗ್ರಾಮೀಣ ಮಂಡಳ ಅಧ್ಯಕ್ಷೆ ಉಷಾ ಹೆಗ್ಡೆ ಹಾಗೂ ಕೆಲ ಬಿಜೆಪಿ ಮುಖಂಡರು ಮಾತನಾಡಿ, ಕಾಂಗ್ರೆಸ್ ಕಾರ್ಯಕರ್ತರು ಅಪವಿತ್ರಗೊಳಿಸಿದ್ದ ಜಾಗವನ್ನ ಸ್ವಚ್ಛಗೊಳಿಸಿದ್ದೇವೆ ಎಂದಿದ್ದರು.
ಇವತ್ತು ಬೆಳಗ್ಗೆ ಏನು ಕಾಂಗ್ರೆಸ್ ಪಕ್ಷದ ಎಲ್ಲ ಸದಸ್ಯರು ನಮ್ಮ ಸಿರ್ಸಿಯ ಭಾರತೀಯ ಜನತಾ ಪಾರ್ಟಿ ಜಿಲ್ಲಾ ಕಚೇರಿ ಎದುರು ಮತ್ತು ದೀನ್ ದಯಾಳ್ ಭವನದ ಎದುರು ಬಂದು ಇಲ್ಲಿ ಅಪವಿತ್ರವನ್ನು ನಿರ್ಮಾಣ ಮಾಡಿದರು. ಹಾಗಾಗಿ ನಾವು ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತರು ಇವತ್ತು ಶ್ರೇಷ್ಠವಾದಂಥ ಗೋಮೂತ್ರ ಮತ್ತು ಗೋಮಯವನ್ನು ಹಾಕಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಮತ್ತು ದೀನ್ ದಯಾಳ್ ಉಪಾಧ್ಯಾಯ ಭವನದ ಏನು ಎದುರಿನಲ್ಲಿ ಶುದ್ಧೀಕರಣ ಮಾಡಿದ್ದೇವೆ. ನಾವೆಲ್ಲ ಸಹಕರಿಸಿದ ಎಲ್ಲ ಕಾರ್ಯಕರ್ತರಿಗೆ ಶಿರಸಿ ನಗರ ಮಂಡಲದ ಪರವಾಗಿ ಧನ್ಯವಾದಗಳು. ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ ಜೈ!
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಘಟನೆ ಬಳಿಕ ಕಾಂಗ್ರೆಸ್ ಪಕ್ಷ ಇದನ್ನ ತೀವ್ರವಾಗಿ ಖಂಡಿಸಿತ್ತು. ಅಲ್ಲದೆ ಅಸ್ಪೃಶ್ಯತೆಯನ್ನ ಬಿಜೆಪಿ ಜೀವಂತವಾಗಿಡುವ ಪ್ರಯತ್ನ ನಡೆಸುತ್ತಿದೆ ಎಂದು ಇತ್ತೀಚೆಗಷ್ಟೇ ಪ್ರದೀಪ್ ಶೆಟ್ಟಿ ಕಿಡಿಕಾರಿದ್ರು.
ಈಗ ನಮ್ಮ ರಾಜ್ಯ ಕಾಂಗ್ರೆಸ್ನ ಸೂಚನೆಯಂತೆ ನಾವು ಕೆಲ ದಿವಸಗಳ ಹಿಂದೆ ನ್ಯಾಷನಲ್ ಹೆರಾಲ್ಡ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಆಫೀಸಿಗೆ ಮುತ್ತಿಗೆ ಹಾಕುವಂಥ ಪಕ್ಷದ ನಿರ್ಧಾರದಂತೆ ನಾವೊಂದು ಮುತ್ತಿಗೆ ಹಾಕಿದ್ವಿ. ಆ ಸಂದರ್ಭದಲ್ಲಿ ನಿಯಮದಂತೆ ನಾವೇನು ಹೋಗಿ ಒಂದು ಸ್ವಲ್ಪ ಘೋಷಣೆಯನ್ನು ಮಾಡಿ ಅದನ್ನು ವಾಪಸ್ ಬರುವಂಥ ಕೆಲಸವನ್ನು ಕಾರ್ಯಕರ್ತರೆಲ್ಲ ಸೇರಿ ಮಾಡಿದ್ವಿ. ಅದರ ಮಾರನೇ ದಿವಸ ಪತ್ರಿಕೆಯಲ್ಲಿ ಅಥವಾ ಕೆಲವು ಸೋಷಿಯಲ್ ಮೀಡಿಯಾದಲ್ಲಿ ನಾವು ಕಂಡ್ವಿ, ಎಲ್ಲ ಇಡೀ ನಾಗರಿಕರು, ಈ ಊರಿನ ನಾಗರಿಕರು ಸಗಣಿ ಹಾಕಿ ಗೋಮೂತ್ರ ಹಾಕಿ ಕ್ಲೀನ್ ಮಾಡುವಂಥ ಕೆಲಸ ಅಲ್ಲಿ ಬಿಜೆಪಿ ಕಾರ್ಯಕರ್ತರಿಂದ, ಬಿಜೆಪಿ ನಾಯಕರಿಂದ ಆಯಿತು.
ನಾನು ಈ ಸಂದರ್ಭದಲ್ಲಿ ಬೇಸರದಿಂದ ಹೇಳಲಿಕ್ಕೆ ಬಯಸ್ತೇನೆ, ಈ ಬಿಜೆಪಿ ಕಾರ್ಯಕರ್ತರು, ಬಿಜೆಪಿಯವರ ಮನಸ್ಥಿತಿ ಎಲ್ಲಿದೆ, ಇನ್ನೂ ಯಾವ ಕಾಲದಲ್ಲಿ ಇದ್ದಾರೆ ಇವರು ಅನ್ನೋದನ್ನು ನಾವು ತಿಳ್ಕೊಳ್ಳಿಕ್ಕೆ ಬಯಸ್ತೇವೆ. ಅಂದರೆ ಇವರು ಇನ್ನೂ ಗತಕಾಲದಲ್ಲೇ ಇದ್ದಾರೋ, ಯಾಕಂದರೆ ಈ ಅಸ್ಪೃಶ್ಯತೆಯನ್ನು ಇನ್ನೂ ಇವರು ಕಾಪಾಡಿಕೊಂಡು ಇವರ ಅಸ್ಪೃಶ್ಯತೆಯ ನೈಜ ರೂಪವನ್ನು ಆ ದಿವಸ ಇವರು ತೋರ್ಸ್ಪಡಿಸಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದರೆ ನಮ್ಮ ಏನು ಕಾರ್ಯಕರ್ತರೇನು ಬಂದು ಹೋಗಿದ್ವಿ, ಅಲ್ಲಿ ಎಲ್ಲ ಜಾತಿ ವರ್ಗ ಬ್ರಾಹ್ಮಣರಿಂದ ಹಿಡಿದು ಪರಿಶಿಷ್ಟ ಜನಾಂಗದವರೆಗೂ ಇದ್ವಿ. ಅವರು ಪರಿಶಿಷ್ಟ ಜನಾಂಗದವ್ರು ಬಂದಿದ್ದಕ್ಕೆ ಗೋಮೂತ್ರ ಹಾಕಿ ಕ್ಲೀನ್ ಮಾಡಿ ಅದನ್ನು ಅಸ್ಪೃಶ್ಯತೆ ನಿವಾರಣೆ ಮಾಡಿದ್ರು ಅಥವಾ ಬೇರೆ ಯಾವುದಕ್ಕೆ ಮಾಡಿದ್ರು ಅಂತಲೂ ನಾನು ಈ ಸಂದರ್ಭದಲ್ಲಿ ಅವರಿಗೆ ಕೇಳಲಿಕ್ಕೆ ಬಯಸ್ತೇನೆ. ಅವರು ತಮ್ಮ ಏನು ಕಟ್ಟಡಕ್ಕೆ ಹೋಗಿದ್ವಿ ನಾವು ಜಿಲ್ಲಾ ಕಚೇರಿ ಬಿಜೆಪಿ ಕಚೇರಿ ಅಂತ ತಿಳ್ಕೊಂಡಿದ್ದೀವಿ. ಅಲ್ಲಿ ಒಂದು ಬಿಜೆಪಿ ಜಿಲ್ಲಾ ಕಚೇರಿ ಅಂತ ಬೋರ್ಡು ಕೂಡ ಕಂಡು ಬರಲಿಲ್ಲ ನಮಗೆ. ಅವರು ಅವರನ್ನೇ ಪಕ್ಷ ಆ ಪಕ್ಷ ಆ ಬಿಲ್ಡಿಂಗ್ನವರೇ ಅವರನ್ನು ಅಸ್ಪೃಶ್ಯರಾಗಿ ಕಂಡಿದ್ದಾರೆ. ಯಾಕಂದ್ರೆ ಒಂದು ಬೋರ್ಡ್ ಹಾಕೋಕ್ಕೂ ಕೊಟ್ಟಿಲ್ಲ ಇನ್ನು. ಮೊದಲು ಅವರನ್ನು ಬಿಜೆಪಿ ಜಿಲ್ಲಾ ಕಚೇರಿ ಅಂತ ಒಂದು ಬೋರ್ಡ್ ಹಾಕೊಳ್ಳಿ, ಯಾಕಂದ್ರೆ ಅದು ಅದರ ಇತಿಹಾಸ ತಮಗೆಲ್ಲರಿಗೂ ಗೊತ್ತಾ. ಆ ಕಟ್ಟಡ ಹೇಗೆ ಮಂಜೂರಿ ಆಯಿತು, ಆ ಜಾಗ ಹೇಗೆ ಮಂಜೂರಿ ಆಯಿತು, ಯಾವ ಸಂಘಕ್ಕೆ ಮಂಜೂರಿ ಆಯಿತು, ಯಾವ ರೀತಿ ಅವರು ಅದನ್ನು ಕಚೇರಿಯಾಗಿ ಬಳಸ್ಕೊಂತ ಇದ್ದಾರೆ ಅಂತೇಳಿ ನಾನು ಅದು ವಿವರವಾಗಿ ಈಗ ಇಲ್ಲಿ ಹೇಳಲಿಕ್ಕೆ ಬಯಸಲ್ಲ.
ಬಳಿಕ ಭೀಮಗರ್ಜನೆ ಸಂಘಟನೆ ಈ ಬಗ್ಗೆ ಸಮಾಜ ಕಲ್ಯಾಣ ಇಲಾಖೆಗೆ ದೂರು ನೀಡಿ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿತ್ತು. ಇದೀಗ ಸಮಾಜ ಕಲ್ಯಾಣ ಇಲಾಖೆ ಈ ಬಗ್ಗೆ ಕ್ರಮಕ್ಕೆ ಮುಂದಾಗಿದ್ದು, ನಿಯಮಾನುಸಾರ ಪರಿಶೀಲನೆ ನಡೆಸುವಂತೆ ಶಿರಸಿ ಉಪವಿಭಾಗದ ಪೊಲೀಸ್ ಉಪಾಧೀಕ್ಷಕರಿಗೆ ಪತ್ರ ಬರೆದಿದೆ. ಸಮಾಜ ಕಲ್ಯಾಣ ಇಲಾಖೆ ತಿಳಿಸಿದಂತೆ ಅಸ್ಪೃಶ್ಯತೆ ಆಚರಣೆ ಸಂವಿಧಾನದ 17ನೇ ವಿಧಿ ಹಾಗೂ ನಾಗರಿಕ ಹಕ್ಕುಗಳ ಸಂರಕ್ಷಣಾ ಅಧಿನಿಯಮ 1955ರ ಅಡಿಯಲ್ಲಿ ನಿಷೇಧಿತವಾಗಿದೆ. ಈ ಹಿನ್ನೆಲೆಯಲ್ಲಿ ಶಿರಸಿಯಲ್ಲಿ ವರದಿಯಾದ ಘಟನೆಯ ಬಗ್ಗೆ ಸಮಗ್ರವಾಗಿ ಪರಿಶೀಲನೆ ನಡೆಸಿ ಅಗತ್ಯ ಕ್ರಮ ಕೈಗೊಳ್ಳುವಂತೆ ಪೊಲೀಸ್ ಇಲಾಖೆಗೆ ಕೋರಲಾಗಿದೆ. ತನಿಖೆಯ ನಂತರ ಮುಂದಿನ ಕ್ರಮ ಕೈಗೊಳ್ಳಲಾಗುವುದು ಎಂದು ಇಲಾಖೆ ಸ್ಪಷ್ಟಪಡಿಸಿದೆ.
ಕೆಲವು ಕಿಡಿಗೇಡಿಗಳು ಏನು ಇಡೀ ಸಿರ್ಸಿ ಸಿದ್ದಾಪುರ ಮತ್ತು ಹಾಗೆ ನೋಡ್ಲಿಕ್ಕೆ ಹೋದರೆ ಸಂಪೂರ್ಣ ಕರ್ನಾಟಕ ಜನತೆಯನ್ನೇ ತಲೆ ಕೆಳಗೆ ಮಾಡುವಂತಹ ಒಂದು ಘಟನೆ ಮಾಡಿದ್ದರು, ಅಸ್ಪೃಶ್ಯತೆ ಆಚರಣೆ ಮಾಡಿದರು. ಅದ್ರ ವಿರುದ್ಧ ಈಗಾಗಲೇ ನಾವು ಅದನ್ನು ಬೆಳಕಿಗೆ ತಂದಿದ್ದೇವೆ. ಬೆಳಕಿಗೆ ತಂದು ಈಗ ಮೊನ್ನೆ ದಿನ ನಮ್ಮ SP ಸಾಹೇಬರು ಕೂಡ ಅದನ್ನು ಗಂಭೀರವಾಗಿ ಪರಿಗಣಿಸಿದ್ದಾರೆ. ಹಾಗೆಯೇ ನಮ್ಮ ಸಮಾಜ ಕಲ್ಯಾಣ ಇಲಾಖೆಗೂ ಕೂಡ ನಾವು ಇದರ ಬಗ್ಗೆ ಮೌಖಿಕವಾಗಿ ಹೇಳಿದ್ವಿ. ಸಮಾಜ ಕಲ್ಯಾಣ ಇಲಾಖೆಯವರು ಕೂಡ ಅದನ್ನು ಈಗ ಗಂಭೀರವಾಗಿ ಪರಿಗಣಿಸಿ ಅದನ್ನು ಈಗ DSP madam ಅವ್ರ ಕಡೆ ಅದನ್ನು ಕಾನೂನು ಕ್ರಮ ಅವ್ರ ಮೇಲೆ ಕೈಗೊಳ್ಳಬೇಕು ಅಂತ ಹೇಳ್ಕೊಂಡು ಒತ್ತಾಯ ಮಾಡಿದ್ದಾರೆ. ಈಗ ಕಾದು ನೋಡೋಣ ಪೊಲೀಸರು ಯಾವ ರೀತಿಯಲ್ಲಿ ಕ್ರಮ ಕೈಗೊಳ್ತಾರೆ ಅಥವಾ ಅವ್ರ ಮೇಲೆ ಪೊಲೀಸರ ಮೇಲೆ ಯಾವ ರೀತಿಯ ಒತ್ತಡ ತರ್ತಾ ಇದ್ದಾರೆ ಅಂತ ನಾವು ನೋಡ್ತಾ ಇದ್ದೇವೆ. ನಾವು ಸುಮ್ಮನಿದ್ದೀವಿ ಅಂತ ಹೇಳಿದ್ರೆ ಎಲ್ಲದಕ್ಕೂ ಒಂದು ನಮಗೂ ತಾಳ್ಮೆ ಇರುತ್ತೆ. ಆದರೆ ಯಾರು ಏನು ಬೇಕೋ ತಿಳ್ಕೊಳ್ಳಿ. ಇಡೀ ಸಂಪೂರ್ಣ ಸಿರ್ಸಿ ಸಿದ್ದಾಪುರ ಜನತೆ ಪ್ರತಿಯೊಬ್ಬರಿಗೂ ಕೂಡ ಹೇಳ್ತಾ ಇದ್ದಾನೆ, ಈ ಘಟನೆ ನಡೆದಿದೆ, ಇದು ಸಂಪೂರ್ಣವಾಗಿ ಅನ್ಯಾಯನಾಗಿದೆ. ಯಾರು ಕೂಡ ಅದನ್ನು ಬೆಂಬಲನೂ ಮಾಡ್ತಾ ಇಲ್ಲ, ಕೊಡ್ತಾ ಇಲ್ಲ. ಸ್ವತಃ ಅವರ ಪಕ್ಷದವರೇ ಕೂಡ ನಮಗೆ ವೈಯಕ್ತಿಕವಾಗಿ ಅವರ ಹೆಸರು ಹೇಳಲಿಕ್ಕೆ ನಾವು ಇಷ್ಟಪಡಲ್ಲ. ಸ್ವತಃ ಪಕ್ಷದವರು ಕೂಡ ಅನೇಕ ಜನರು ನಮಗೆ ತಿಳಿಸಿದ್ದಾರೆ, ಇಲ್ಲ ಅದು ಮಾಡಿದ ಸಂಪೂರ್ಣ ತಪ್ಪಾಗಿದೆ. ಅವರ ಹಿರಿಯ ಮುಖಂಡರಿಗೂ ಕೂಡ ಅವರು ಈ ವಿಷಯವನ್ನು ತಿಳಿಸಲಾಗಿದ್ರು ಅಂತ ಹೇಳ್ಕೊಂಡು. ಮತ್ತು ನೋಡ್ಲಿಕ್ಕೆ ಹೋದ್ರೆ ಎರಡನೇ ಬಾರಿ ಕೂಡ ಅವರು ಇಂಥ ಘಟನೆ ಮಾಡಿರುವಂಥದ್ದು. ಅವ್ರಿಗೆ ಕಾನೂನು ಅರಿವಿಲ್ಲ ಅಂತ ಕಾಣಿಸುತ್ತೆ. ಕಾನೂನು ಹೇಗಿದೆ, ಅಂಬೇಡ್ಕರ್ ಅವರ ಶಕ್ತಿ ಏನಿದೆ, ಅಂಬೇಡ್ಕರ್ ಸಂವಿಧಾನಕ್ಕೆ ಏನು ಶಕ್ತಿ ಇದೆ ಅಂತ ಹೇಳ್ಕೊಂಡು ಈ ಕಾಣಿಸುವಂಥ ಸಮಯ ಬಂದಿದೆ. ಇಂಥ ಘಟನೆ ನಾವು ಮತ್ತೆ ಮರುಕಳಿಸ್ಲಿಕ್ಕೆ ಕೊಡಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅವ್ರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಆಗ್ಬೇಕಂತ ಹೇಳ್ಕೊಂಡು ಈಗಾಗಲೇ ನಾವು ಸಮಾಜ ಕಲ್ಯಾಣ ಇಲಾಖೆಗೆ ಅವರ ವಿರುದ್ಧ ಏನು ಕಾನೂನು ಕ್ರಮ ಕೈಗೊಳ್ಳುವಂಥ ಒತ್ತಾಯ ಮಾಡಿದ್ದೇವೆ. ಹಾಗೂ ಕೂಡ ಮತ್ತು ಮುಂದಿನ ದಿನಗಳ ಕಾನೂನು ಕ್ರಮ ಆಗದೇ ಇದ್ಬಿಟ್ರೆ ದೊಡ್ಡ ಮಟ್ಟದಲ್ಲಿ ಸಂಪೂರ್ಣ ನಮ್ಮ ಜಿಲ್ಲಾ ಮಟ್ಟದಿಂದ ಎಲ್ಲ ದಲಿತ ಪರ ಸಂಘಟನೆ ಸೇರಿಸ್ಕೊಂಡು ನಾನು ಪ್ರತಿಭಟನೆ ಮಾಡಬೇಕಾಗ್ತದೆ. ಆದಷ್ಟು ಬೇಗ ಪೊಲೀಸರು ಕಾನೂನು ಕ್ರಮ ಕೈಗೊಳ್ತಾರೆ ಅಂತ ನಮ್ಗೆ ನಂಬಿಕೆ ಇದೆ. ನಾವು ಮಾಡಿಕೊಳ್ಳಿ ಅಂತ ಯಾಕಂದ್ರೆ ನಾವು ಇದನ್ನು ಒತ್ತಾಯ ಮಾಡ್ತಾ ಇದ್ದೇವೆ. ಜೈ ಭೀಮ್.